ನನ್ನ ಹೆಸರು ಪ್ರಭಾವತಿ ಅಂತ. ನಾವು ದಶವಾರ ಗ್ರಾಮ, ನಾವು ಚನ್ನಪಟ್ಟಣ ತಾಲೂಕು ದಶವಾರ ಗ್ರಾಮ. ಬಿ ಸರೋಜಾದೇವಿಯವರು ನಾಡಕಂಡ ರತ್ನ. ಏಕೆಂದರೆ ಅವರು ಚಿಕ್ಕದ್ರಲ್ಲೇ ಕಲಾವಿದೆಯಾಗಿ, ಮತ್ತು ಅವರ ಪ್ರೋತ್ಸಾಹ, ಅವರ ಪ್ರಾಮಾಣಿಕತೆ, ಅವರ ತನ್ನದೇ ಆದಂಥ ಒಂದು ಇದರೊಳಗೆ ರೂಢಿಸ್ಕೊಂಡಿದ್ರು ಸಿನಿಮಾ ರಂಗದಲ್ಲಿ. ಪದ್ಮಭೂಷಣ ಪ್ರಶಸ್ತಿ ವಿಜೇತರಾದರು, ಡಾಕ್ಟ್ರೇಟ್ ತಗೊಂಡ್ರು. ಭಾಳ ಖುಷಿ ಆಯ್ತು, ನಮ್ಮೂರ್ಗೆ ಹೆಮ್ಮೆ ಇದೆ. ತುಂಬ ಸಂಬಂಧ ಇತ್ತು ಸರ್. ನಮ್ಮ ಅತ್ತೆಯವರು, ಅವರ ಅತ್ತೆಯವರು ತುಂಬ ಆತ್ಮೀಯರು. ಹಾಗಾಗಿ ನನ್ನ ಅವ್ರನ್ನ ಮನೆಗೆ ಕರ್ಕೊಂಡು ಹೋಗಿದ್ರು. ಅವರ ಹಸ್ಬೆಂಡ್ ಇದ್ದಾಗ ಮನೆಗೆ ಕರ್ಕೊಂಡು ಹೋಗಿ ನಮ್ಮನ್ನು 3 ದಿವಸ ಇರಿಸ್ಕೊಂಡು ಔತಣ ಕೂಟ ಏರ್ಪಾಟು ಮಾಡಿ ಎಲ್ಲ ಮಾಡಿ ನಮ್ಮನ್ನು ಭಾಳ ಚೆನ್ನಾಗಿ ನೋಡಿಕೊಂಡ್ರು. ಭಾಳ ಆತ್ಮೀಯರು. ನಮ್ಮ ಹಸ್ಬೆಂಡ್ ತೀರ್ಕೊಂಡಾಗ ಅವ್ರ ಮನೆಗೆ ಕರೆಸಿ ನಂಗೆ ಧೈರ್ಯ ತುಂಬಿದ್ರು. ಮತ್ತು ನನಗೆಲ್ಲ ಸಾಹಸಗಳನ್ನು ಹೇಳ್ಕೊಟ್ರು. ಈ ಥರಕ್ಕೆ ಈ ಥರ ಹೆಣ್ಣಾಗಿ ಹಿಂಗಿರ್ಬೇಕಮ್ಮ, ಮಾಡಬೇಕು ಅಂತೆಲ್ಲ ಹೇಳ್ಕೊಟ್ರು. ನಮಗೆ ತುಂಬ ಭಾಳ ಪರಿಚಯ. ನಮ್ಮ ತೋಟದ ಪಕ್ಕನೇ ಅವ್ರ ತೋಟ ಇರೋದು. ತೋಟದ ಹತ್ರ ಬಂದಾಗೆಲ್ಲ ಕರೆಸ್ಕೊಳ್ಳೋರು. ಅವನ ಆಳನ್ ಕೈಲಿ ಕರೆಸಿ ಕೇಳೋರು, ತೋಟದಲ್ಲಿ ಊರಲ್ಲಿ ಹೆಂಗೆ, ಏನು ಊರಿಂದು ಹೆಂಗೆ, ಚೆನ್ನಾಗಿದೆಯಾ ಪ್ರಭಾ, ಮಕ್ಕಳು ಚೆನ್ನಾಗವ್ರ ಅಂತ ಕೇಳ್ಕೊಳ್ಳೋರು. ತುಂಬ ಭಾಳ ಒಳ್ಳೆಯವರು. ಮತ್ತು ಗ್ರಾಮಕ್ಕೆ ತುಂಬ ಹೆಸರಿತ್ತು. ಬಿ ಸರೋಜಾದೇವಿ ಊರು ಅಂದ್ರೆ ನಮಗೂ ಒಂದು ಹೆಮ್ಮೆ, ಒಂದು ಹೆಸರಿತ್ತು. ಇವತ್ತು ಕಳ್ಕೊಂಡಿದ್ದೀವಿ, ಭಾಳ ನೋವಾಗುತ್ತೆ ಸರ್. ನಮ್ಮ ಊರಿಗೋಸ್ಕರ ಒಂದು ಮಕ್ಕಳಿಗೋಸ್ಕರ ಅಕ್ಷರಾಭ್ಯಾಸಕ್ಕೆ ಶಾಲೆ ಕಟ್ಟಿಸ್ಕೊಟ್ರು. ನಮ್ಮ ಊರಿಗೆ ತುಂಬ ಸಹಾಯ ಮಾಡಿದ್ದಾರೆ. ನಮ್ಮ ಊರಲ್ಲಿ ಇನ್ನು ಸಣ್ಣ ಪುಟ್ಟ ಏನು ಬೇಕಾದ್ರೂ ಕೇಳಿದ್ರು ಹಳ್ಳಿ ಜನಕ್ಕೆ ಮತ್ತೆ ಸ್ಪಂದಿಸಿದ್ದಾರೆ. ಭಾಳ ಖುಷಿ ಆಗುತ್ತೆ. ಇವತ್ತು ಕಳ್ಕೊಂಡಿದ್ದೀವಿ, ತುಂಬ ನೋವಾಗುತ್ತೆ ಸರ್. 2 ತಿಂಗಳು 3 ತಿಂಗಳಿಗೊಂದ್ಸತಿ ಬರ್ತಿದ್ರು ತೋಟ ಅವ್ರ ಮನೇಲಿ. ಮತ್ತು ಒಂದೊಂದು ದಿವಸ ಇರೋರು, ಒಂದೊಂದು ದಿವಸ ಸಂಜೆ ತನಕ ಇರೋರು. ಅಲ್ಲೆಲ್ಲ ಇಲ್ಲೂ ಆಳು ಕಾಳು ಇಟ್ಕೊಂಡಿದ್ರು, ಅವ್ರ ಜೊತೆಲೂ ಕರ್ಕೊಂಡು ಬರ್ತಿದ್ರು. ಕಾಲ ಕಳ್ಕೊಂಡು ತೋಟದ ಹತ್ರ ಹೋಗಿ ಅವ್ರ ಅಮ್ಮನ ಸಮಾಧಿಗೆ ಪೂಜೆ ಮುಗಿಸ್ಕೊಂಡು ಇದ್ದು ಹೋಗ್ತಿದ್ರು. ಮಾತಾಡ್ಸಿದ್ರೆ ಸಾಕು ಸರ್, ಖುಷಿ ಏನಿಲ್ಲ. ಅವ್ರೇನು ಕರ್ದೇನೆ ತನ್ನ ಸನ್ಮಾನ ಮಾಡ್ಬೇಕಾಗಿರ್ಲಿಲ್ಲ, ಔತಣಕೂಟ ಏರ್ಪಾಟ್ ಮಾಡ್ಬೇಕಾಗಿರ್ಲಿಲ್ಲ. ಚೆನ್ನಾಗಿ ಪ್ರೀತಿಯಾಗಿ ಮಾತಾಡ್ಸಿದ್ರೆ ಸಾಕಾಗಿತ್ತು, ಖುಷಿ ಪಡ್ತಿದ್ರು. ಆ ಅಕ್ಕ ಅಂತ ಅವ್ರು ಕರೆದ್ರೆ ತುಂಬಾ ಖುಷಿ ಆಯ್ತಿತ್ತು. ಹ್ಞೂ ಅಕ್ಕ, ಚೆನ್ನಾಗಿದ್ದೀರಾ ಅಕ್ಕ ಅಂತ ಕೇಳಿದ್ರೇನೆ ಭಾಳ ತುಂಬಾ ಖುಷಿ ಪಡ್ತಿದ್ರು ಅವ್ರು.